ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ Srikrishna Paaka ಕ್ಕೆ ಸ್ವಾಗತ. ನಾನು ಈ ದಿನ Chandrakala sweet ಮಾಡುವುದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನು ಇಲ್ಲಿ ಫೈವ್ ಹಂಡ್ರೆಡ್ ಗ್ರಾಮ್ನಷ್ಟು ಮೈದಾ, ಟೂ ಸ್ಪೂನ್ ತುಪ್ಪ, ಕಾಲು ಸ್ಪೂನು ಉಪ್ಪನ್ನು ತಗೊಂಡಿದ್ದೀನಿ. ಉಪ್ಪು, ತುಪ್ಪ ಹಾಕಿ ಸ್ವಲ್ಪ ಕಲಿಸ್ಕೊಳ್ಳೋಣ. ತುಪ್ಪ ಹಾಕಿ ಕಲಸಿದ ಮೇಲೆ ನಮಗೆ ಹಿಟ್ಟು ಈ ರೀತಿ ಉಂಡೆ ಮಾಡೋಕ್ಕೆ ಬರಬೇಕು. ಈಗ ಇದು ಹಿಟ್ಟು ಕಲ್ ನೀರು ಹಾಕಿ ಕಲಸೋಕ್ಕೆ ಪರ್ಫೆಕ್ಟ್ ಆಗಿದೆ. ಈ ರೀತಿ ಮಾಡೋದ್ರಿಂದ ಇದು ಕ್ರಿಸ್ಪಿಯಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಈ ರೀತಿ ಕಲಸಿದ್ದೀನಿ. ಅರ್ಧ ಗಂಟೆ ಹಿಟ್ಟನ್ನು ನೆನೆಯೋಕ್ಕೆ ಬಿಡೋಣ. ಚಂದ್ರಕಲಾ ಸ್ಟಫಿಂಗಿಗೆ ಬೇಕಾಗುವ ಸಾಮಗ್ರಿಗಳು: ಇನ್ನೂರು ಗ್ರಾಮು ಖೋವಾ, ಒಂದು ಕಪ್ಪು ಸಕ್ಕರೆ, ಒಂದು ಕಪ್ಪು ಒಣಕೊಬ್ಬರಿ ಪುಡಿ, ಟೂ ಸ್ಪೂನು ರವೆ, ಕಾಲು ಸ್ಪೂನು ಕೇಸರಿ, ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾ ಚೂರುಗಳು, ಏಲಕ್ಕಿ ಪುಡಿ, ಕರಿಯಲು ಎಣ್ಣೆ. ಅರ್ಧ ಬಟ್ಲು ಸಕ್ಕರೆಯನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಸಕ್ಕರೆ ಪೌಡರ್ ಮಾಡಿಕೊಂಡು ಇದನ್ನು ಸ್ಟಫಿಂಗ್ನಲ್ಲಿ ಹಾಕ್ತಾ ಇದ್ದೀನಿ. ಕಡಾಯಿಯನ್ನು ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡೋಕ್ಕೆ ಇಡೋಣ. ಸ್ವಲ್ಪ ಬಿಸಿಯಾದ ತಕ್ಷಣ ರವವನ್ನು ಹುರ್ಕೊಳ್ಳೋಣ. ಇಲ್ಲಿ ನಾನು ಚರೋಟಿ ರವವನ್ನು ಯೂಸ್ ಮಾಡಿದ್ದೀನಿ. ನಿಮಗೆ ಇದು ಸಿಕ್ಕರೆ ಸರಿ, ಇಲ್ದಿದ್ರೆ ಉಂಡೆ ರವ, ಬಾಂಬೆ ರವ ಯಾವುದು ಸಿಕ್ಕರೂ ಯೂಸ್ ಮಾಡ್ಬೋದು. ರವ ಸ್ವಲ್ಪ ಬಿಸಿ ಆದ ತಕ್ಷಣ ಇದರಲ್ಲಿ ಖೋವಾವನ್ನು ಹಾಕಿ ಹುರಿತಾ ಇದ್ದೀನಿ. ಸ್ವಲ್ಪ ಖೋವಾ ಗೋಲ್ಡನ್ ಕಲರ್ ಬಂದಮೇಲೆ ಇದರಲ್ಲಿ ಒಣಕೊಬ್ಬರಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಸಕ್ಕರೆ ಪುಡಿ, ಏಲಕ್ಕಿ ಪೌಡರ್, ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಒಂದು ನಿಮಿಷ ಕೈಯಾಡೋಣ. ಈಗ ಖೋವಾ ಸ್ಟಫಿಂಗ್ ರೆಡಿಯಾಗಿದೆ. ಗ್ಯಾಸ್ ಸ್ಟವನ್ನು ಹಚ್ಕೊಂಡು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಸಕ್ಕರೆ ಪಾಕವನ್ನು ಮಾಡ್ಕೊಳ್ಳೋಣ. ಒಂದು ಸ್ಟೀಲ್ ಪಾತ್ರೆಯಲ್ಲಿ ಸಕ್ಕರೆಯನ್ನು ಹಾಕ್ಕೊಂಡು ಸಕ್ಕರೆಕಿನ್ನ ಸ್ವಲ್ಪ ಮೇಲೆ ನೀರನ್ನು ಹಾಕ್ಕೊಳ್ಳೋಣ. ಇದರಲ್ಲಿ ಕೇಸರಿಯನ್ನು ಹಾಕ್ತಾ ಇದ್ದೀನಿ. ಆರರಿಂದ ಏಳು ನಿಮಿಷ ಚೆನ್ನಾಗಿ ಕುದಿಸಿಕೊಳ್ಳೋಣ. ನಾನು ಇಲ್ಲಿ ಚಿಟಿಕೆಯಷ್ಟು ಕೇಸರಿ ಕಲರನ್ನು ಉಪಯೋಗ ಮಾಡಿದ್ದೀನಿ. ನಿಮಗಾಗಿ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಬಿಟ್ಟರು ನಡೆಯುತ್ತೆ. ಆರೇಳು ನಿಮಿಷ ಆದಮೇಲೆ ಪಾಕ ಈ ರೀತಿ ರೆಡಿಯಾಗಿದೆ. ಈಗ ಗ್ಯಾಸ್ ಸ್ಟವನ್ನು ಬಂದ್ ಮಾಡಿಬಿಡೋಣ. ಸ್ಟಫಿಂಗ್ನ ಸ್ವಲ್ಪ ನಾದ್ಕೊಳ್ಳೋಣ. ಸ್ವಲ್ಪ ನಾದ್ಕೊಂಡು ಈ ಥರ ಉಂಡೆ ಆಕಾರ ಮಾಡಿಟ್ಕೊಳ್ಳೋಣ. ಈ ರೀತಿ ಎಲ್ಲ ಸ್ಟಫಿಂಗನ್ನು ಉಂಡೆ ಆಕಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದಿಕೊಳ್ಳೋಣ.
ಸ್ವಲ್ಪ ಹಿಟ್ಟನ್ನು ತಗೊಂಡು ಇದನ್ನು ನಾವು ಲಟ್ಟಿಸಿಕೊಳ್ಳೋಣ. ಹಿಟ್ಟನ್ನು ಲಟ್ಟಿಸಿದ ಮೇಲೆ ಈ ರೀತಿ ಬಟ್ಲನ್ನು ತಗೊಂಡು ನಾನು ರೌಂಡ್ ಶೇಪ್ನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ನಾನು ಮೀಡಿಯಮ್ ಸೈಜ್ನಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸ್ಟಫಿಂಗ್ ಇಟ್ಟು ಚಂದ್ರಕಲಾ ಮಾಡಿಕೊಳ್ಳೋಣ. ಈ ರೀತಿ ಚಂದ್ರಕಲಾ ಕರಿಯಲು ರೆಡಿಯಾಗಿದೆ. ಕಡಾಯಿಯಲ್ಲಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಿಕೊಳ್ಳೋಣ. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದೊಂದೇ ಚಂದ್ರಕಲಾಗಳನ್ನು ಕರೆದುಕೊಳ್ಳೋಣ. ಸ್ವಲ್ಪ ಇದಾದಮೇಲೆ ಇದನ್ನು ತಿರುಗಿಸಿ ಹಾಕೋಣ. ಇದು ಎರಡು ಕಡೆಗೂ ಗೋಲ್ಡನ್ ಕಲರ್ ಬಂದಿದೆ. ಇದನ್ನು ತೆಗೆದುಕೊಳ್ಳೋಣ. ರೆಡಿಯಾದ ಚಂದ್ರಕಲಾವನ್ನು ಸಕ್ಕರೆ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಈ ರೀತಿ ಸಕ್ಕರೆ ಪಾಕದಲ್ಲಿ ಹಾಕಿ ಚಂದ್ರಕಲಾ ರೆಡಿಯಾಗಿವೆ. ಈಗ ಇದನ್ನು ನಾವು ಸರ್ವ್ ಮಾಡೋಣ. ನೀವು ಈ ಸ್ವೀಟನ್ನು ಹಬ್ಬ ಮತ್ತು ಫಂಕ್ಷನ್ಗಳಲ್ಲಿ ಮಾಡಿ ನೋಡಿ. ಇದರ ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you.